ಹಲೋ ನಮಸ್ಕಾರ. ದಾವಣಗೆರೆಯಿಂದ ಸಮೀಪವಿರ್ತಕ್ಕಂಥ ಹರಿಹರ ತುಂಗಭದ್ರಾ ದಡದಲ್ಲಿ ನಾನಿದ್ದೀನಿ. ಇಲ್ಲಿ ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಈ ನದಿಯು ಕೂಡ ಕಣ್ತುಂಬ್ಕುವಂತ ಅಂದೇ ನದಿ ತುಂಬುತ್ತೆ. ಅದ್ರ ಜೊತೆಗೆ ಸಾಕಷ್ಟು ಮುಂಗಾರು ಮಳೆ ಚೆನ್ನಾಗಿರೋ ಪರ್ಪಸಲ್ಲಿ ರೈತರ ಜೀವನಾಡಿ ಅಂತಲೇ ಹೇಳ್ಬೋದು. ಯಾಕಂದರೆ ಈ ನದಿಗೆ ಸಾಕಷ್ಟು ರೈತರು ಕೂಡ ಈ ಒಂದು ನೀರನ್ನು ಬಳಕೆ ಮಾಡ್ಕೊತಾರೆ. ಅದ್ರ ಜೊತೆಗೆ ಒಂದಷ್ಟು ರೈತರ ಹಾಗೆ ಸಂತಸವೂ ಕೂಡ ಇರುತ್ತೆ. ಅದ್ರ ಜೊತೆಗೆ ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಸಾಕಷ್ಟು ದೇವಾನ್ ದೇವತೆಗಳು ಕೂಡ ಹೊಳೆ ಪೂಜೆಗೆ ಇಲ್ಲಿ ಬರ್ತಾರೆ. ಅದ್ರ ಜೊತೆಗೆ ಈ ಪೂಜೆ ಪುನಸ್ಕಾರ ಜೊತೆಗೆ ಸಾಕಷ್ಟು ಏನು ಸಾರ್ವಜನಿಕರು ಕೂಡ ವಿಸಿಟ್ ಮಾಡ್ತಾರೆ. ಸೊ ಆ ಒಂದು ವಿಸಿಟ್ ಮಾಡೋದು ಜನರ ಅಭಿಪ್ರಾಯ ಆಗಿರುತ್ತೆ. ಸೊ ಈ ಒಂದು ನದಿಯ ವಿಶೇಷತೆಗಳೇನು ಅನ್ನೋದನ್ನ ಕೇಳ್ಕೊಂಬರೋಣ ಬನ್ನಿ. ಎಸ್, ನನ್ನ ಜೊತೆಗೆ ಒಬ್ರು ಹಿರಿಯರಿದ್ದಾರೆ. ಸೊ ಅವರು ಈ ಒಂದು ನದಿಯನ್ನು ವೀಕ್ಷಣೆ ಮಾಡೋಕ್ಕೆ ದಾವಣಗೆರೆಯಿಂದ ಆಗಮಿಸಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಸೊ ಏನೆಲ್ಲ ಹೇಳ್ತಾರೆ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಹೇಳಿ ಸರ್.
ತುಂಬ ಹಳೆ ಒಂದು ಹೊಳೆ ಎಲ್ಲ ತುಂಬ ಜನಕ್ಕೆ ಅನುಕೂಲ ಆಗುತ್ತಿದೆ.
ಹ್ಮ್
ಇದ್ರಲ್ಲಿ ಭಾಗೀರಥಿ ಅಂತ ಮಾಡ್ತಾರೆ, ಮೊನ್ನೆ ಆಗಿರಬೇಕು.
ಹ್ಮ್
ಸಂಕ್ರಮಣಕ್ಕೆಲ್ಲ ತುಂಬ ಜನ ಬರ್ತಾರೆ ಈಗೆಲ್ಲ.
ಈಗ ಶ್ರಾವಣ ಮಾಸದಲ್ಲಿ ತುಂಬಿದೆ.
ಶ್ರಾವಣ ಮಾಸದಲ್ಲಿ ತುಂಬಿದೆ. ಇನ್ನು ಜನ ಬರ್ತಾ ಹೋಗ್ತಾ ಇರ್ತಾರೆ, ಚೆನ್ನಾಗಿ ನೋಡ್ತಾ ಇದ್ದಾರೆ, ಇಲ್ಲೆಲ್ಲ ಇರ್ತದೆ. ತುಂಬ ಚೆನ್ನಾಗಿ ಮಳೆ ಚೆನ್ನಾಗಿದೆ.
ಹ್ಮ್
ಎಲ್ಲ ಜನಗೆ ಪ್ರೇಕ್ಷಕರೆಲ್ಲ ತುಂಬ ಖುಷಿ ಆಗ್ತದೆ ನೋಡ್ಲಿಕ್ಕೆ ಬಂದ್ಬಿಟ್ಟು.
ಹ್ಮ್ ನೀವು ಪ್ರತಿ ವರ್ಷ ಬರ್ತೀರಾ ಹೇಗೆ? ತುಂಬಿದಾಗ ಅಷ್ಟೇ ಬರ್ತೀರಾ?
ಬರ್ತಾ ಇರ್ತಾರೆ, ತುಂಬಿದಾಗ ಬರ್ತದೆ, ಹಾಗೆ ಬರ್ತಲೇ ಇರ್ತದೆ.
ಹ್ಮ್ ಹ್ಮ್
ಇವತ್ತು ಮೊಮ್ಮಕ್ಕಳೆಲ್ಲ ಕರ್ಕೊಂಡು, ಫ್ರೆಂಡ್ಸು ಅವ್ರ ಮಕ್ಕಳೆಲ್ಲ ಬಂದು ಕರ್ಕೊಂಡ್ಬಿಟ್ಟು ಸಾಟರ್ಡೆ ಅಂತೇಳಿ ವೀಕೆಂಡು ತುಂಬ ಚೆನ್ನಾಗಿರ್ತದೆ.
ಸ್ಯಾಟರ್ಡೆ ಅಂತನಾ? ಹ್ಮ್
ಇದೆಲ್ಲ ಈ ಚೆನ್ನಾಗಿ ಇಂಪ್ರೂವ್ ಮಾಡಿದೆ. ಇಷ್ಟು ಅವಾಗೆಲ್ಲ ಇಂಪ್ರೂವ್ ಇರಲಿಲ್ಲ, ನಾವು ತುಂಬ ಚಿಕ್ಕವರಿದ್ದಾಗೆ.
ಹೌದು. ಹ್ಮ್
ಇಲ್ಲೆಲ್ಲ ಗಲೀಜೆಲ್ಲ ಇರ್ತದೆ. ಈಗ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರೆಲ್ಲ.
ಹ್ಮ್ ಹ್ಮ್ ಹ್ಮ್
ದೇವಸ್ಥಾನ, ರಾಘವೇಂದ್ರ ಮಠ ಇದೆ.
ಹ್ಮ್ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಇದೆ ಅಲ್ಲಿ.
ಮುಂದೆ ಆ ಕಡೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಟೆಂಪಲ್ ಇದೆ.
ಹೌದು, ಎಕ್ಸಾಕ್ಟ್ಲಿ ಹೌದು.
ಈ ಹೊಳೆಯಿಂದ ಆ ಕಡೆ ಹೋದರೆ ಇದು ಬರ್ತದೆ, ಡಿಸ್ಟ್ರಿಕ್ಟ್ ಚೇಂಜ್ ಆಗುತ್ತೆ.
ಹೌದೌದು.
ಈ ಕಡೆ ಇದು ದಾವಣಗೆರೆ ಡಿಸ್ಟಿಕ್ಕು, ಆ ಕಡೆ ಎಲ್ಲ ಹಾವೇರಿ ಡಿಸ್ಟಿಕ್ ಅಂತ ಇದು ಮಾಡಿದ್ರು.
ನಿಮ್ಮ ಹೆಸರು ಸರ್?
ಪವಾರ್ ಅಂತೇಳಿ ದಾವಣಗೆರೆ.
ಅವರು ದಾವಣಗೆರೆ. ಸೊ ಇವರ ಮಾತಾಗಿತ್ತು. ಸೊ ಹಿರಿಯರು ಇವ್ರ ಜೊತೆಗೆ, ಸೊ ಈ ನದಿಯ ಜೊತೆಗೆ ಒಂದು ರಾಘವೇಂದ್ರ ಮಠ ಇದೆ. ಸೊ ಹಿಂದ್ಗಡೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಈ ನದಿಗೆ ಹೊಂದ್ಕೊಂಡು ಹತ್ಕೊಂಡಿರ್ತಕ್ಕಂಥ ಸಾಕಷ್ಟು ದೇವಸ್ಥಾನಗಳು ಕೂಡ ಇದೆ ಅಂತ ಹೇಳಿದರು.
ಆಮೇಲೆ ಸೇಮ್ ಇಲ್ಲಿ ಇದರಲ್ಲಿ ರಾಘವೇಂದ್ರ ಅಲ್ಲಿ ಮಂತ್ರಾಲಯದಲ್ಲಿ ಇದೆಲ್ಲ ಅವರಿಗೆ ಅಲ್ಲಿಗೆ ಹೋಗುತ್ತೆ ಹೊಳೆ ಎಲ್ಲ.
ಸೊ ಇದು ಮಂತ್ರಾಲಯ, ಈ ನದಿಯು ಕೂಡ ಹೊಸಪೇಟೆ ಮಂತ್ರಾಲಯ ಕೂಡ ತಲುಪುತ್ತೆ ಅಂತ ಕೂಡ ತಿಳಿಸ್ತಾ ಇದೆ. ಇದಾಗಿತ್ತು ಇವರು. ಬನ್ನಿ ಮತ್ತಷ್ಟು ಪ್ರೇಕ್ಷಕರು ಏನೆಲ್ಲ ಹೇಳ್ತಾರೆ ಕೇಳೋಣ.
ಶ್ರಾವಣ ಮಾಸದಲ್ಲಿ ಈ ನದಿ ಇದೆಯಲ್ಲ, ತುಂಗಭದ್ರಾ ನದಿ ಹರಿಹರದಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಸುತ್ತಮುತ್ತಲು ನದಿ ತುಂಬಿ ಹರಿಯೋದ್ರಿಂದ ನಮಗೆ, ನಾವು ದಾವಣಗೆರೆಯಿಂದ ಆ್ಯಕ್ಚುಲಿ ಬಂದಿರೋದು. ಇಲ್ಲಿ ನೋಡೋಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ಇದೆಲ್ಲ ಕಟ್ಟೆ ನೋಡ್ತಾ ಇರ್ಬೋದು ನೀವು. ಇಲ್ಲೆಲ್ಲ ಹೊಸ್ದಾಗಿ ಕಟ್ಟಿ ತುಂಗಾ ಆರತಿ ಅಂತ ಮಾಡ್ತಾ ಇದ್ದಾರೆ. ಸೊ ಆಮೇಲೆ ನಮಗಿಲ್ಲಿ ಪಿಕ್ನಿಕ್ ಸ್ಥಳನೇ ಇದು. ಅಂದರೆ ಇಲ್ಲಿ ಯಾವ ಕಾಸ್ಟು ತೊಗೊಳಲ್ಲ. ಇಲ್ಲಿ ಹಿಂದೆ ರಾಘವೇಂದ್ರ ಸ್ವಾಮಿ ಮಠ ಇದೆ. ಸೊ ಆ ಕಡೆ ಹೋದರೆ ನಿಮಗೆ ಹರಿಹರೇಶ್ವರ ಟೆಂಪಲ್ ಇದೆ, ಅಲ್ಲಿನೂ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಸೊ ಎನಿ ಟೈಮ್ ಇಲ್ಲಿ ಎಲ್ಲರೂ ಬರ್ಬೋದು, ಚೆನ್ನಾಗಿದೆ. ಸೊ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕು. ಬಟ್ ಈಗ ಇಷ್ಟೊಂದು ಆಗಿರೋದ್ರಿಂದ ನಮಗೆ ತುಂಬ ಖುಷಿಯಾಗಿದೆ. ನಾವೆಲ್ಲ ಫ್ಯಾಮಿಲಿ ಸಮೇತ, ಫ್ರೆಂಡ್ಸು, ಫ್ಯಾಮಿಲಿ, ಮಕ್ಕಳು ಸಮೇತ ಬಂದಿದ್ದೀವಿ.
ಪ್ರತಿಯೊಬ್ಬರು ಸ್ವಚ್ಛ ಭಾರತ್ ಅಭಿಯಾನ ಫಾಲೋ.
ಇಲ್ಲಿ ಸ್ವಲ್ಪ ಏನಪ್ಪ ಅಂದರೆ, ಸ್ವಲ್ಪ ಎಲ್ಲರೂ ತಂದು ಗಲೀಜು ಇಲ್ಲೇ ಹಾಕ್ತಾರೆ. ಏನು ಮಾಡೋಕ್ಕಾಗಲ್ಲ, ನಮ್ಮಲ್ಲಿ ಇರೋದೇ ಸಮಸ್ಯೆ ಇದೊಂದು. ಸ್ವಲ್ಪ ಇಲ್ಲಿ ಕ್ಲೀನ್ ಹಿಡ್ಕೊಂಡ್ರೆ ಇನ್ನೂ ಚೆನ್ನಾಗಿ ಜನ ಬರ್ತಾರೆ. ಇದೊಂದೇ ಎಂಟರ್ಟೈನ್ಮೆಂಟ್ ನಮಗೆ ಇಲ್ಲೆಲ್ಲ ಇರೋದು. ಸೊ ಹಂಗಾಗಿ ಇಲ್ಲಿ ಎಲ್ಲರೂ ಬರಲಿ ಅಂತ ಕೇಳ್ಕೊತೀನಿ ಅಷ್ಟೆ. ನಮ್ಮ ಹೆಸರು ರುದ್ರೇಶ್ ಅಂತ, ಚಿಕ್ಕೇರಿ ರುದ್ರೇಶ್ ಅಂತ.
ನನ್ನ ಹೆಸರು ನಯನ ಅಂತ, ಇವ್ರು ನನ್ನ ಹಸ್ಬೆಂಡ್ ರೋಹನ್ ಅಂತ. ನಾವು ಸಡನ್ ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿಗೆ ವೀಕೆಂಡ್ ಸ್ಪೆಂಡ್ ಮಾಡೋಕ್ಕೆ ಅಂತ ಬಂದಿದ್ದೀವಿ. ತುಂಬ ಚೆನ್ನಾಗಿ ಅನಿಸ್ತಾ ಇದೆ ಸೀನ್ರಿ ಎಲ್ಲ ನೋಡಿಬಿಟ್ಟು. ನಾವು ಹೊಸಪೇಟೆ ಅವರು, ತುಂಗಭದ್ರಕ್ಕೆ ತುಂಬ ಹತ್ರದವ್ರು ನಾವು. ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ನಮ್ಮ ಮಾವ ಹೇಳ್ದಂಗೆ, ರುದ್ರೇಶ್ ಅವ್ರು ಹೇಳ್ದಂಗೆ ಎಲ್ಲ ಚೆನ್ನಾಗಿದೆ ಇಲ್ಲಿ. ಆದರೆ ಜನ ಒಂದು ಸ್ವಲ್ಪ ಜಾಗನ ಕ್ಲೀನಾಗಿ ಇಟ್ಕೊಂಡು ಇದಕ್ಕೊಂದು ಸ್ವಲ್ಪ ರೂಲ್ಸು ರೆಗ್ಯುಲೇಷನ್ಸ್ ಮಾಡಿಬಿಟ್ಟು ಈ ಜಾಗನೆಲ್ಲ ಕ್ಲೀನ್ ಮಾಡಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ಅದೊಂದರಲ್ಲಿ ಇನ್ನೊಂಚೂರು ಇಂಪ್ರೂವ್ಮೆಂಟ್ ಮಾಡಿದ್ರೆ ಎಲ್ಲ ಚೆನ್ನಾಗಾಗುತ್ತೆ ಅಂತ ಅನಿಸುತ್ತೆ. It's a good place to spend time. Thank you.
ಇಲ್ಲಿ ಇವಾಗ ಶ್ರಾವಣ ಮಾಸದಲ್ಲಿ ಮಳೆ ತುಂಬ ಚೆನ್ನಾಗಾಗಿ ಇಲ್ಲೆಲ್ಲ ತುಂಬ ಹರಿತಾ ಇದೆ, ನೋಡಕ್ ಭಾಳ ಖುಷಿ ಆಗ್ತಾ ಇದೆ. ಇದನ್ನ ಒಂಥರ ಟೂರಿಸ್ಟ್ ಸ್ಪಾಟ್ ಥರ ಇನ್ನ ಅಭಿವೃದ್ಧಿ ಆಗಬೇಕು ಅಂತ ನಮ್ಮ ಅಭಿಲಾಷೆ. ಯಾಕೆಂದ್ರೆ ದಾವಣಗೆರೆ ಸುತ್ತಮುತ್ತ ಈ ಥರ ಲೊಕೇಶನ್ನು ನೀರು ಬಂದು ನೋಡೋ ಅಂಥದ್ದು ಯಾವುದೂ ಇಲ್ಲ. ಇದನ್ನ ಇನ್ನೂ ಇಂಪ್ರೂವ್ಮೆಂಟ್ ಮಾಡಿದ್ರೆ ಒಂಥರ ಬೇರೆ ಬೇರೆ ಹೋಟೆಲ್ಸ್ಗಳಾಗಲಿ, ಬೇರೆ ಥರ ರೆಸಾರ್ಟ್ಸ್ ಆಗಲಿ, ಆ ಥರ ಏನಾರ ಒಂದು ಮಾಡಿದ್ರೆ ಈ ಸುತ್ತಮುತ್ತ ಇದನ್ನ ಈ ವ್ಯೂ ನೋಡೋಕ್ಕೋಸ್ಕರ ಭಾಳ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಆಮೇಲೆ ಇಲ್ಲಿ ದಾವಣಗೆರೆ ಮತ್ತು ಹರಿಹರದ ಒಂದು ಏನಂತಾರೆ ಬಿಸ್ನೆಸ್ ಆಗಲಿ ಅದೆಲ್ಲದು ಇಂಪ್ರೂವ್ ಆಗುತ್ತೆ. ಆ ನಂತರ ಮತ್ತು ಇಲ್ಲೇನು ಸ್ವಲ್ಪ ಕುಂದು ಕೊರತೆಗಳು ಸ್ವಲ್ಪ ಇದ್ದಾವೆ. ಸ್ವಚ್ಛ ಭಾರತ್ ಅಭಿಯಾನ ಆಗಲಿ ಅದನ್ನೆಲ್ಲ ಸ್ವಲ್ಪ ಕರೆಕ್ಟಾಗಿ ಅದನ್ನು ನೋಡ್ಕೊಂಡು ಮಾಡ್ಕೊಂಡು ಹೋಗಬೇಕಾಗತ್ತೆ. ಬಹಳ ಪುರಾತನದ ಹರಿಹರೇಶ್ವರ ದೇವಸ್ಥಾನ ತುಂಬ ಚೆನ್ನಾಗಿದೆ, ಅದನ್ನಂತೂ ಮಿಸ್ ಮಾಡಬಾರ್ದು. ಅದನ್ನು ಹೊಯ್ಸಳರು ಕಾಲದಲ್ಲಿ ಕಟ್ಟಿರುವಂಥದ್ದು ಬಹಳ ಚೆನ್ನಾಗಿದೆ, ಅದನ್ನಂತೂ ನೋಡಬೇಕಾಗತ್ತೆ. ಮತ್ತು ರಾಯರ ಗುಡಿ ಇದೆ, ಮಂತ್ರಾಲಯಕ್ಕೆ ಬಂದಂಗೆ ಒಂಥರ ಖುಷಿ ಅನಿಸುತ್ತೆ.
ತುಂಗಾರತಿಗೆ ಇಲ್ಲಿ ದೀಪ ಅಲಂಕಾರ ಇದು ಆರತಿನೂ ಇಟ್ಟಿದ್ದಾರೆ. ಅದನ್ನು ದೊಡ್ಡದಾಗಿ ಮಾಡಬೇಕು ಅಂತಿದ್ದಾರೆ ಜನ. ಅದಕ್ಕೆ ಎಲ್ಲಿ ನಮ್ಮಂಥವ್ರು ನಾವು ಲೋಕಲ್ ಇರೋರು ಎಲ್ಲರಿಗೂ ಹೇಳಿ ಪ್ರಚಾರವನ್ನು ಮಾಡಬೇಕು. ಎಲ್ಲರೂ ಬನ್ನಿ ಅಂತ ನಾನು ಆಶಿಸ್ಕೊಳ್ತಾ ಇದ್ದೀನಿ. ಕಾರ್ತಿಕ್.
ನನ್ನ ಹೆಸರು ಆಯಿಷಾ ಅಂತ. ನಾವು ದಾವಣಗೆರೆಯಿಂದ ಬಂದಿದ್ದೀವಿ. ನಾನು ಅಷ್ಟೇ ಅಲ್ಲ ನೋಡ್ರಿ, ನಮ್ಮ ಇಡೀ ಫ್ಯಾಮ್ಲಿ ಬಂದಿದೆ ನೋಡಿ. ಯಾಕೆ ಬಂದಿದ್ದೀವಿ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಇದು ಹರಿಹರಕ್ಕೆ ಬಂದಿದ್ದೀವಿ, ಹರಿಹರದ ಹೊಳೆ ನೋಡಕ್ಕೆ ಬಂದಿದ್ದೀವಿ. ಈಗ ಮಳೆ ಸೀಸನಲ್ಲಿಗೆ ಹರಿಹರದ ಹೊಳೆ ಯಾವಾಗೂ ಫುಲ್ ಆಗಿರುತ್ತೆ, ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ವ್ಯೂ. ನಾವಷ್ಟೇ ಅಲ್ಲ, ಇಲ್ಲಿ ಫ್ರೆಂಡ್ಸು, ಫ್ಯಾಮಿಲಿ, ರಿಲೇಟಿವ್ಸು ಎಲ್ಲರೂ ಬಂದಿರ್ತಾರೆ. ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಇಲ್ಲಿ ಏನಕ್ಕೆ ಹೋಗಬೇಕು ದೂರ ಊರುಗಳಿಗೆ? ನಮ್ಮೂರ ಹತ್ರ ಇರೋ ಹರಿಹರನೇ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಆಮೇಲೆ ಅಲ್ಲೂ ನೋಡ್ತೀರಾ ನೋಡಿ, ಎಷ್ಟು ಚೆನ್ನಾಗಿರೋಂಥ ವ್ಯೂ ಮಾಡಿದ್ದಾರೆ. ರೀಲ್ಸ್ ಮಾಡೋಕ್ಕೆ, ವಿಡಿಯೋ ಶೂಟ್ ಮಾಡೋಕ್ಕೆ, ಸಾಂಗ್ ಶೂಟ್ ಮಾಡೋಕ್ಕೆ ಒಳ್ಳೆ ಪ್ಲೇಸ್ ಮಾಡಿದ್ದಾರೆ. ಶಿವಂದು ದೊಡ್ಡ ಸ್ಟ್ಯಾಚು ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ನಮ್ಮ ಹಿಂದೆ ಕಾಣುತ್ತಾ ಇದೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಆಮೇಲೆ ಈಗ ನೋಡ್ರಿ, ಅದು ಇನ್ನೂ 3 ತಿಂಗಳ ತನಕ ನಾವು ಈ ವ್ಯೂನ ನೋಡ್ಬೋದು. ಸೊ ಇದನ್ನ ನಾವು ಕಾಪಾಡ್ಕೋಬೇಕು ಅಂದ್ರೆ ಏನು ಮಾಡಬೇಕು ಅಂದ್ರೆ, ದಯವಿಟ್ಟು ಹೇಳ್ತಾ ಇದ್ದೀನಿ, ಇಲ್ಲಿ ಬಂದಿರೋರು ಯಾರು ಗಲೀಜು ಮಾಡಬೇಡಿ ಪ್ಲೀಸ್. ಮಕ್ಕಳು ಮರಿ ಕರ್ಕೊಂಬಂದಿರ್ತೀರ, ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ಅವ್ರು ಸ್ವಲ್ಪ ಓಡಾಡ್ತಿರ್ತಾರೆ, ಸ್ವಲ್ಪ ವಯಸ್ಸಾಗಿರೋರು, ಅವ್ರನ್ನೆಲ್ಲ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಬಟ್ ಆದಷ್ಟು ಕ್ಲೀನ್ನ ಮೇಂಟೈನ್ ಮಾಡಿ, ತುಂಬ ಇಂಪಾರ್ಟೆಂಟ್. ಯಾಕಂದರೆ ನಾವು ಕ್ಲೀನ್ ಇಟ್ಕೊಂಡ್ರೆ ನಾವು ಇನ್ನೊಬ್ರಿಗೆ ಹೇಳಕ್ಕೆ ಚೆನ್ನಾಗಾಗುತ್ತೆ, ಬನ್ನಿ ನೋಡ್ರಿ ಅಂತ ಹೇಳಿ. ನಾವೇ ಗಲೀಜು ಮಾಡಿದ್ರೆ ಅದು ಚೆನ್ನಾಗಿರಲ್ಲ. ಸೊ ಪ್ಲೀಸ್ ಮೇಂಟೈನ್ ಮಾಡಿ ಕ್ಲೀನ್. Thank you.
ಬಹುಶಃ ಇಂಥ ನದಿಗಳು ಕೂಡ ಇರೋದ್ರಿಂದಾಗಿ ಇವತ್ತು ಎಲ್ಲೋ ಒಂದು ಕಡೆ ಇತಿಹಾಸ ಉಳಿತಾ ಇದೆ ಅಂತ ಹೇಳ್ಬೋದು. ಯಾಕಂದರೆ ಈ ಒಂದು ನದಿಯನ್ನು ಉಳಿಸುವಂಥ ಕೆಲಸ ನಮ್ಮೆಲ್ಲರೂ ಹೊಣೆಯಾಗಿರುತ್ತೆ. ಯಾಕಂದರೆ ಈ ಪರಿಸರ ನಮ್ಮೆಲ್ಲರ ರಕ್ಷಣೆ, ಸೊ ಅದ್ರ ಜೊತೆಗೆ ಒಂದಷ್ಟು ಈ ಇಂಥ ಐತಿಹಾಸಿಕ ಸ್ಥಳಗಳನ್ನು ನಾವು ಉಳಿಸ್ಬೇಕಾಗತ್ತೆ ಅಂತ ಹೇಳ್ತಾ, ಸೊ ಇವತ್ತಿನ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಅಂತ ಮತ್ತೊಂದು ವಿಭಿನ್ನವಾದ ಸಂಚಿಕೆಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ DVG1 Kannada news, Davanagere.